ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಶ್ರೀದೇವಿ.
ನನ್ನ ಹೆಸರು ನಿಸರ್ಗ ಆನಂದ್ ಸಕ್ರೆಪ್ಕೊಳ್.
ನನ್ನ ಹೆಸರು ಮಧು ಶ್ರೀಕಾಂತ್ ಹುರ್ಕಣ್ಣವರ್.
Hi my dear friends, I am Amrutha Varshini Undri from Mudalgi.
ನನ್ನ ಹೆಸರು ಶ್ರವಣ ಶಿವಲಿಂಗಯ್ಯ ಹಿರೇಮಠ್.
ನಾನು ಅರ್ಚನಾ ಗಂಗಣ್ಣವರ್.
ನಮಸ್ಕಾರ ಸ್ನೇಹಿತರೆ, ನಾನು Bhoomika Hulkund.
Hi my dear friends, myself Anusha from Raichur.
ನನ್ನ ಹೆಸರು ಸೌಂದರ್ಯ ಮೋತ್ಯಪ್ಪ ಪನ್ರೋಳಿ.
ನನ್ನ ಹೆಸರು Sangeetha Vittal Gadadi.
Myself Amrutha Padi. Myself Nirmala Kankanwadi.
Hi, I am Joel Saju.
The best brains of the nation may be found on the last benches of the classroom ಅನ್ನೋ ಮಾತೊಂದಿದೆ. ಈ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಗಳನ್ನೆಲ್ಲ ಟಾಪರ್ಸ್ಗಳನ್ನಾಗಿ ಕನ್ವರ್ಟ್ ಮಾಡೋ ಗೇಟ್ವೇಗೆ ಅಥರ್ವ ಕಾಲೇಜ್ ಎನ್ನಬಹುದಾಗಿದೆ. ಇಲ್ಲಿ ಪ್ರತಿ ವರ್ಷ ರಿಸಲ್ಟ್ ಬಂದಾಗ ಮಿರಾಕಲ್ಗಳೇ ಸಂಭವಿಸಿರ್ತವೆ. ಇಂತಹ ಮಿರಾಕಲ್ ಬ್ರೈನ್ಗಳನ್ನೇ ಬಹುಶಃ doctor A P J Abdul Kalam ಅವರು ಬೆಸ್ಟ್ ಬ್ರೈನ್ಗಳೆಂದು ಕರೆದಿರಬಹುದು. ಅಥರ್ವ ಕಾಲೇಜ್ ಸ್ಪೆಷಲಿ ರೂರಲ್ ಸ್ಟೂಡೆಂಟ್ಗಳಿಗೆ ಜಾಗತಿಕ ಮಟ್ಟದಲ್ಲಿ ಅದ್ಭುತ ವೇದಿಕೆ ನಿರ್ಮಿಸಿಕೊಡುವಂತಹ ಸಂಕಲ್ಪ ಹೊತ್ತು ನಿಂತಿದೆ. ಇಲ್ಲಿ ನ್ಯೂ ಜನರೇಷನ್ Education ಜೊತೆಗೆ ಆನ್ಷಿಯಂಟ್ ಇಂಡಿಯನ್ ಕಲ್ಚರ್, ಟ್ರೆಡಿಷನ್, ಹೆರಿಟೇಜ್ನ ಸಮ್ಮೇಳನವಿದೆ. ಈ ಕ್ಯಾಂಪಸ್ನಲ್ಲಿ ಜ್ಞಾನ ವಿಜ್ಞಾನದ ಜೊತೆಗೆ ಆಧ್ಯಾತ್ಮ, ಧರ್ಮ, ಸಂಸ್ಕಾರದ ದರ್ಶನವಾಗ್ತದೆ. ಅಥರ್ವ ಕಾಲೇಜ್ ಸೃಷ್ಟಿಸುವ ಪ್ರತಿಯೊಬ್ಬ ವಿದ್ಯಾರ್ಥಿಯ ಕೈಯಲ್ಲಿ ರ್ಯಾಂಕ್, ಮಾರ್ಕ್ಸ್ನ ಜೊತೆಗೆ ರಾಷ್ಟ್ರ ಕಟ್ಟುವ ದೃಢತೆ, ಆತ್ಮವಿಶ್ವಾಸ ತುಂಬಿದ ಚೈತನ್ಯಪೂರ್ಣ ವ್ಯಕ್ತಿಯಾಗಿ ಎದ್ ನಿಲ್ತಾನೆ.
I am very proud to be an Atharva student. This college gave me an opportunity to improve in every aspect of my life. Our college conducts a cyclic test every weekly to improve the presence of our students. When I came first, I hesitated to write this test, but now I understand that cyclic test helps us to evaluate ourselves.
ನಾನು ಅಥರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿ ಕಾಮರ್ಸ್ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಗ್ರಾಮೀಣ ವಿದ್ಯಾರ್ಥಿಗಳಾದ ನಾವು ಅಥರ್ವ ಕಾಲೇಜಿನಲ್ಲಿ ಪ್ರವೇಶ ಪಡೆದಾಗ ನಮಗೆ ಸ್ಪಷ್ಟ ಗುರಿ ಇರಲಿಲ್ಲ. ಸೈನ್ಸ್ ವಿದ್ಯಾರ್ಥಿಗಳಂತೆ ನಮಗೂ ಕೂಡ ಬ್ರೈಟ್ ಕರಿಯರ್ ಇದೆ ಎನ್ನುವುದನ್ನು ಕಲಿಸಿಕೊಟ್ಟಿದ್ದು ನನ್ನ ಅಥರ್ವ. ನಿತ್ಯದ ಕಾಮರ್ಸ್ ಕಲಿಕೆಯೊಂದಿಗೆ ಸಿ ಎ, ಸಿ ಎಸ್ ಮಾರ್ಗದರ್ಶನ, ಬ್ಯಾಂಕಿಂಗ್ ಮತ್ತು ಸಿವಿಲ್ ಎಕ್ಸಾಮ್ಗಳಿಗೆ ಪೂರ್ವ ತಯಾರಿ, ಇಂಡಸ್ಟ್ರಿ ಮತ್ತು ಬ್ಯಾಂಕಿಂಗ್ ವಿಸಿಟ್ಗಳು ನನ್ನ ಭವಿಷ್ಯದಲ್ಲಿ ಭರವಸೆಯನ್ನು ತುಂಬಿವೆ.
ನಮ್ಮ ಅಥರ್ವ ಕ್ಯಾಂಪಸ್ಸಿನಲ್ಲಿ ಶಿಸ್ತು, ಸಂಸ್ಕಾರ, ದೃಢತೆ, ಸಮಯ ಪಾಲನೆ, ಆತ್ಮವಿಶ್ವಾಸ ಎಲ್ಲವೂ ಇದೆ. ಇಲ್ಲಿನ ಗೆಳೆಯರಲ್ಲಿ ಸಹೋದರತ್ವ ಭಾವ, ಇಲ್ಲಿನ ಶಿಕ್ಷಕರಲ್ಲಿ ತಂದೆ ತಾಯಿ ಪ್ರೀತಿ ವಾತ್ಸಲ್ಯವನ್ನು ಕಂಡಿದ್ದೇವೆ. ವಿದ್ಯಾಭ್ಯಾಸದ ವಿಷಯಕ್ಕೆ ಬಂದರೆ ನೋ ಕಾಂಪ್ರಮೈಸ್. ಇಲ್ಲಿನ ಟೀಚರ್ಸ್ ಅವರು ಹೇಳೋ ಮೆಥಡ್ ಆಗಿರ್ಬೋದು ಮತ್ತು ಮೆಂಟರಿಂಗ್, ರಿಸಲ್ಟ್ ಅನಾಲಿಸಿಸ್ ಆಗಿರ್ಬೋದು, ಸುಸಜ್ಜಿತ ಲ್ಯಾಬ್ಗಳ ಬಗ್ಗೆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ಅಥರ್ವ ಅನ್ನುವುದು ಇಲ್ಲಿ ಕಲಿತಿರುವ ಹಾಗೂ ಈಗ ಕಲಿಯುತ್ತಿರುವ ನಮ್ಮೆಲ್ಲರ ಪಾಲಿಗೆ ಬ್ರ್ಯಾಂಡ್ ಆಗಿದೆ. ಅಥರ್ವ ಅನ್ನುವುದು ಅತ್ಯಂತ ವಿಭಿನ್ನವಾಗಿದ್ದು ನಮ್ಮೆಲ್ಲರ ಪಾಲಿಗೆ ಬೆಸ್ಟ್ ಆಗಿದೆ. ಅಥರ್ವ ಮಹಾವಿದ್ಯಾಲಯದಲ್ಲಿರುವ ನಮ್ಮ ಎಲ್ಲ ಲೆಕ್ಚರರ್ಸ್ ಎಲ್ಲರೂ ನಮ್ಮ ಪಾಲಿಗೆ ಬೆಸ್ಟ್ ಮೋಟಿವೇಟರ್ಸ್ ಆಗಿದ್ದಾರೆ. ಪ್ರತಿ ಹಂತದಲ್ಲೂ ಜೊತೆಗಿದ್ದು ಪ್ರತಿಯೊಂದು ಕಲಿಸಿಕೊಡುತ್ತಿದ್ದಾರೆ. ನಮ್ಮ ಕಲಿಕೆ ವಿಧಾನವನ್ನು ತಿದ್ದುವ ಜೊತೆಗೆ personality development, career guidance, community building ಸೇರಿದಂತೆ ನಮ್ಮ ಭವಿಷ್ಯಕ್ಕೆ ಅವಶ್ಯವಿರುವ ಪ್ರತಿಯೊಂದನ್ನು ಅಥರ್ವ ಕಲಿಸಿಕೊಡುತ್ತದೆ.
ಅಥರ್ವ ಅವಕಾಶವನ್ನಷ್ಟೇ ಅಲ್ಲದೆ ಆಯ್ಕೆಯಾಗಿಸಿಕೊಳ್ಳೋಣ.
Atharva hostel always feel like a sweet home. When I was entered the hostel, I had a feeling of homesickness, but this campus helped me a lot to remove such a things. Clean, hygienic and tasty food is the speciality of our hostel. This campus provides an ambient and peaceful environment for our study, remedial classes, reading hours and individual monitoring and security arrangement are perfect here. Even though I feel some rules are strict, but they are essential for our study and security purpose.
Teachers are here close with us, which allow them to understand our strength and difficulties of each individual. They are all in caring and interest in students' well-being. This make Atharva stand out from other institutions. I can proudly say Atharva campus is bridge to our future success.
ನಾನು I I ಟಿಯಲ್ಲಿ ಓದುವ ಕನಸನ್ನು ಹೊತ್ತು ಅಥರ್ವ ಕಾಲೇಜಿಗೆ ಬಂದಿದ್ದೇನೆ. ಮಿಷನ್ ಸುದರ್ಶನ್ ಎಂಬುದು ಜೆಇ ಪರೀಕ್ಷೆಗೆ ಸಿದ್ಧವಾಗುವ ಪ್ರತಿಯೊಬ್ಬ ಅಥರ್ವ ವಿದ್ಯಾರ್ಥಿಗೆ ಟಾರ್ಗೆಟೆಡ್ ಕಾರ್ಯಕ್ರಮವಾಗಿ ಪರಿವರ್ತನೆಗೊಂಡಿದೆ. ಇದು ನಮ್ಮ ಕನಸನ್ನು ಸಾಕಾರಗೊಳಿಸುವಲ್ಲಿ ಉತ್ತಮವಾದ ಪ್ಲಾಟ್ಫಾರ್ಮ್ ಅನ್ನು ನಿರ್ಮಿಸಿಕೊಂಡಿದೆ.
ಪಿ ಯು ಇಂಟಿಗ್ರೇಟೆಡ್ ಕಾನ್ಸೆಪ್ಟ್ ಅನ್ನು ನಮ್ಮ ಅಥರ್ವ ಕಾಲೇಜಿನಲ್ಲಿ ಬಹಳ ಅರ್ಥಪೂರ್ಣವಾಗಿ ಅಳವಡಿಸಲಾಗಿದೆ.
ನಾವು ಡಾಕ್ಟರ್ ಆಗುವ ಕನಸು ಹೊತ್ತು ಅಥರ್ವ ಕಾಲೇಜಿಗೆ ಬಂದಿದ್ದೇವೆ.
ನಮ್ಮ ಕಾಲೇಜಿನಲ್ಲಿ ಮಿಷನ್ ಪಾಂಚಜನ್ಯ ಕಾರ್ಯಕ್ರಮ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಡಾಕ್ಟರ್ ಡ್ರೀಮ್ ಅನ್ನು ಕಂಪ್ಲೀಟ್ ಮಾಡಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ.
ಥಿಯರಿ ಎಕ್ಸಾಮ್ಸ್, ಹಾಗೂ ಎರಡು ಸ್ಕೋಪ್ನಲ್ಲಿ ಇನ್ ಡೆಪ್ತ್ ಸಿಲೆಬಸ್ ಕಂಪ್ಲೀಟ್ ಆಗಿದೆ.
ಕಾಂಪಿಟೇಟಿವ್ ಎಕ್ಸಾಮ್ಸ್ ಡೈಲಿ ಡಿಪಿಪಿ, ನಮ್ಮಲ್ಲಿ ಸ್ಪರ್ಧಾತ್ಮಕತೆಯನ್ನು ಜಾಗೃತಗೊಳಿಸುತ್ತವೆ.
ವೀಕ್ಲಿ ಮಾಕ್ ಟೆಸ್ಟ್ಗಳು ಪಾಂಚಜನ್ಯದ
ಪ್ಲಾನಿಂಗ್, ಪ್ರಿಪರೇಷನ್ ಅಂಡ್ ಪ್ರೋಗ್ರೆಸ್ ಎಂಬ ತ್ರೀ ಪಿ ಮಾಡೆಲ್ನಿಂದಾಗಿ ಒಂದು ಲಕ್ಷದ ವೈದ್ಯಕೀಯ ಸೀಟುಗಳಲ್ಲಿ ನಮಗೂ ಒಂದು ಸ್ಥಾನ ದೊರೆಯುವ ವಿಶ್ವಾಸ ಮೂಡಿಸಿದೆ.
ಹಳೆಯ ವಿದ್ಯಾರ್ಥಿಗಳು ಕ್ಯಾಂಪಸ್ನೊಂದಿಗೆ ಹೊಂದಿಕೊಂಡಿರುವ ಬಾಂಧವ್ಯ, ಆತ್ಮೀಯತೆ ಹಾಗೂ ಕಾಲೇಜಿನ ಬಗ್ಗೆ ಇರುವ ಹೆಮ್ಮೆ ನಮ್ಮನ್ನು ಪ್ರೇರೇಪಣೆಗೊಳಿಸುವಂತಾಗಿದೆ. ಏಕಗಮ್ಯ, ಸಂಕಲ್ಪ, ವಿಕಲ್ಪ, ಅವ್ಯಕ್ತ ಹೀಗೆ ಹಲವಾರು ಯುನಿಕ್ ನೇಮ್ನೊಂದಿಗೆ ಮಾಡುವ ವರ್ಕ್ಶಾಪ್ಗಳು ಇವು ನಮ್ಮ ಬದುಕಿನಲ್ಲಿ ಒಂದು ಉತ್ಸಾಹ ಮತ್ತು ಭರವಸೆಯನ್ನು ನೀಡುವಂತಹ ಕಾರ್ಯಕ್ರಮಗಳಾಗಿವೆ.
ಅಥರ್ವ ಕಾಲೇಜಿನಲ್ಲಿ ಕಲಿಯುವ ಎಲ್ಲ ವಿದ್ಯಾರ್ಥಿಗಳಿಗೂ ಹಲವು ಬಂಧಗಳು, ಸಫಲತೆಗಳು ದೊರೆತೇ ದೊರೆಯುತ್ತವೆ.
ಅವಕಾಶಗಳು, ಯಶಸ್ಸಿನ ಆಗಸವ ಏರಲು ನಾನು ಹತ್ತುವ ಏನೇನು ಅಥರ್ವ ಎಂದು ಹೆಸರಿಸಲು ಬಯಸುತ್ತೇನೆ.
ನಮ್ಮ ಪ್ರತಿ ಕನಸನ್ನು TeamAtharva ತಮ್ಮ ಕಣ್ಣ ರೆಪ್ಪೆಯಲ್ಲಿಟ್ಟುಕೊಂಡು ಜೋಪಾನವಾಗಿ ಪೋಷಿಸಿ ಬೆಳೆಸುತ್ತಿದೆ.
ಶಿಕ್ಷಣದ ಜೊತೆಗೆ ಬದುಕುವ ಕಲೆಯನ್ನು
ಹಾಗೂ ವಿಶೇಷವಾಗಿ ಬದುಕನ್ನು ಪ್ರೀತಿಸುವ ಉಜ್ವಲವಾಗಿಸಿಕೊಳ್ಳುವ ಕಲೆಯನ್ನು ಕಲಿಸುತ್ತಿರುವ ಅಥರ್ವ ಫ್ಯಾಮಿಲಿಯ ಹೆಮ್ಮೆಯ ಸದಸ್ಯರು ನಾವು.
ಮತ್ತು ಈ ಅಪರ್ಚುನಿಟಿ ಪಿ ಯು ಓದುವ ಅಥವಾ ಭವಿಷ್ಯದ ವಿಶ್ವಗುರು ಭಾರತದ ಉತ್ತರಾಧಿಕಾರಿಯಾಗುವ ಪ್ರತಿ ವಿದ್ಯಾರ್ಥಿಯದಾಗಲಿ.
ಸಾವಿರ ಸಾವಿರ ವಿದ್ಯಾರ್ಥಿಗಳಿಗೆ ಬದುಕು ಕಟ್ಟಿಕೊಡುವ
ಮತ್ತು ಮೋಡದ ಮರೆಯ ಸೂರ್ಯನನ್ನು ಹೊರತಂದು ಪ್ರಜ್ವಲಿಸುವಂತೆ ಮಾಡುವ ಕಾರ್ಯ
ನಮ್ಮ ಅಥರ್ವ ಕಾಲೇಜಿನಿಂದ ನಿತ್ಯ ನೂತನವಾಗಿ ನಿರಂತರವಾಗಿ ನಡೆಯುತ್ತಿರಲಿ, ಮುನ್ನಡೆಯುತ್ತಿರಲಿ.
ಧನ್ಯವಾದಗಳು.